ನಿಮ್ಮ ಕಾಲೇಜಿನ ಆನ್ಯುವಲ್ ಡೇಗೆ ಹೇಗೆ ತಯಾರಿ ಆಗ್ತಾ ಉಂಟು?
ನಮ್ಮ ಕಾಲೇಜಿನ ಆನ್ಯುವಲ್ ಡೇ ಸತತ 20 ದಿನಗಳ ಪ್ರಯತ್ನ ನಡೀತಾ ಉಂಟು. ಮತ್ತೆ ಡ್ಯಾನ್ಸ್ ಎಲ್ಲ ಪರ್ಫಾರ್ಮೆನ್ಸ್ ಎಲ್ಲ ರೆಡಿ ಮಾಡ್ತಿದ್ದಾರೆ. ಮತ್ತೆ ಹೊರಗಿನ ಕೊರಿಯೋಗ್ರಾಫರ್ ಎಲ್ಲ ಬಂದು ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಕಲಿಸ್ತಿದ್ದಾರೆ. ಮತ್ತೆ ವಿದ್ಯಾರ್ಥಿಗಳ ಜೊತೆ ಶಿಕ್ಷಕ ವೃಂದದವರು ಕೂಡ ಒಟ್ಟಿಗೆ ಜೊತೆಗೂಡಿ ತಮ್ಮ ಒಂದು ಕಾಲೇಜಿನ ಡೇ ಯಶಸ್ವಿ ಆಗ್ಬೇಕು ಅಂತ ಕೇಳ್ಕೊತಿದ್ದಾರೆ.
ನಮ್ಮ ಪ್ರಾಂಶುಪಾಲರ ಜೊತೆ ಊರಿನವರ ಸಹಕಾರ ಕೂಡ ಉಂಟು. ಹಾಗೂ ಅವರ ಬೆನ್ನೆಲುಬಾಗಿ ನಮ್ಮ ಶಿಕ್ಷಕ ವೃಂದದವರು, ಅದಕ್ಕಿಂತಲೂ ನಮ್ಮ ಕಾಲೇಜಿನ ಹುಡುಗರು ಹೆಚ್ಚು ಪ್ರಯತ್ನ ಪಟ್ಟಿದ್ದಾರೆ. ಒಂದೇ ತಾಯಿಯ ಕರುಳಿನಿಂದ ಬಂದವರ ತರ ಪ್ರಾಂಶುಪಾಲರಿಗೆ ಸಹಾಯ ಮಾಡ್ತಿದ್ದಾರೆ, ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದರಿಂದ ಪ್ರಾಂಶುಪಾಲರಿಗೊಂದು ಧೈರ್ಯದ ವಿಷಯವಾಗಿದ್ದು, ನಾಡಿದ್ದು ನಡೆಯುವಂತಹ ಪ್ರೋಗ್ರಾಂಗಳಿಗೆಲ್ಲ ಒಂದು ಧೈರ್ಯದ ಹಾದಿಯನ್ನು ತಂದುಕೊಟ್ಟಿದ್ದಾರೆ ಪ್ರಾಂಶುಪಾಲರಿಗೆ.
ನಿಮ್ಮ ಕಾಲೇಜಿನಲ್ಲಿ ಸೈನ್ಸ್ ವಿದ್ಯಾರ್ಥಿಗಳಿಗೆ ಏನೆಲ್ಲ ಸವಲತ್ತುಗಳನ್ನು ನೀಡುತ್ತಿದ್ದಾರೆ?
ನಮ್ದು ಗೌರ್ಮೆಂಟ್ ಕಾಲೇಜ್ ಆದ್ರೂ ಕೂಡ ನಮಗೆ CT NEET ಕ್ಲಾಸ್ಗಳನ್ನ ಎಲ್ಲ ಲಭ್ಯ ಮಾಡಿ ಕೊಡ್ತಾರೆ. ಇದರಿಂದಾಗಿ ನಮಗೆ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ಎಲ್ಲ ಎಕ್ಸಾಮ್ಸ್ ಅನ್ನು ಬರೀಲಿಕ್ಕೆ ನಮಗೆ ತುಂಬಾ ಈಸಿ ಆಗ್ತದೆ. ಮತ್ತೆ ಲೆಕ್ಚರ್ಸ್ ಕೂಡ ಆಗಿರ್ಬೋದು, ನಮ್ಗೆ ಇಲ್ಲಿ PhD ಮತ್ತೆ ಡಾಕ್ಟರೇಟ್ ಆಗಿರುವ ಲೆಕ್ಚರ್ಸ್ ಇದ್ದಾರೆ. ನಮ್ಗೆ ತುಂಬಾ ಒಳ್ಳೆ ರೀತಿಯಲ್ಲಿ ಪಾಠಗಳನ್ನೆಲ್ಲ ಹೇಳಿಕೊಡ್ತಿದ್ದಾರೆ. ಮತ್ತೆ ನಮ್ಗೆ ಯಾವ್ದಾದ್ರು ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ ನಮ್ಮ ಎಕ್ಸಾಮ್ಗೆ ರಿಲೇಟೆಡ್ ಯಾವ್ದಾದ್ರು ಬುಕ್ಸ್ ಬೇಕಿದ್ರೆ ನಮ್ಮ ಕಾಲೇಜಲ್ಲೇ ಇಲ್ಲೇ ಲೈಬ್ರರಿಯಲ್ಲೇ ನಮ್ಗೆ ದೊರಕುವಂತೆ ಮಾಡಿದ್ದಾರೆ. ಮತ್ತೆ ಲ್ಯಾಬ್ ಫೆಸಿಲಿಟೀಸ್ ಕೂಡ ಆಗಿರ್ಬೋದು, ನಮ್ಗೆ ಸೈನ್ಸ್ ಆಗಿರೋದ್ರಿಂದ ಲ್ಯಾಬ್ ಫೆಸಿಲಿಟೀಸ್ ಕೂಡ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತೆ ಆರ್ಟ್ಸ್ ಕಾಮರ್ಸ್ಗೆ ಹೇಗೆ PT ಅಂದ್ರೆ ಸ್ಪೋರ್ಟ್ಸ್ ಡೇ ಮತ್ತೆ ಕಲ್ಚರಲ್ ಡೇ ಎಲ್ಲ ಇರ್ತದೋ ಹಾಗೆ ನಮಗೆ ಸೈನ್ಸ್ನವರಿಗೆ ಕೂಡ ಹಾಗೇನೆ ಎಲ್ಲ ಸ್ಪೋರ್ಟ್ಸ್ ಮತ್ತೆ ಕಲ್ಚರಲ್ಗೆ ಜಾಯಿನ್ ಆಗ್ಲಿಕ್ಕೆ ನಮ್ಗೆ ಟೀಚರ್ಸ್ ಸಪೋರ್ಟ್ ಮಾಡ್ತಾರೆ. ಎಲ್ಲದ್ರಲ್ಲೂ ಕೂಡ ಸಪೋರ್ಟ್ ಮಾಡ್ತಾರೆ. ಎಜುಕೇಶನ್ ಅಲ್ಲಿ ಆಗಿರ್ಬೋದು, ಸ್ಪೋರ್ಟ್ಸ್ ಅಲ್ಲಿ ಮತ್ತೆ ಕಲ್ಚರಲ್ ಆಗಿರ್ಬೋದು, ಎಲ್ಲದ್ರಲ್ಲೂ ನಮಗೊಂದು ತುಂಬಾ ರೀತಿ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ಅವರು.
Do you feel that your college is better than other college?
Yeah, because our college has given us more freedom. And other thing is that the principal and our lecturers are well supporting us. And we had a lot of competitions. It may be a sports or cultural events in this year. Moreover, we are proud that very soon we are shifting to the new building. Also, we had a trip to Dandeli for 2 days.
ನಿಮ್ಮ ಕಾಲೇಜಿನಲ್ಲಿ ಕ್ರೀಡಾ ಚಟುವಟಿಕೆಗಳಿಗೆ ಯಾವ ರೀತಿ ಉತ್ತೇಜನ ನೀಡುತ್ತಾ ಇದ್ದಾರೆ?
ತುಂಬ ಸಂತೋಷ ಆಗಿದೆ, ತುಂಬ ಪ್ರೋತ್ಸಾಹ ನೀಡಿದೆ ಇಬ್ರಾಹಿಂ ಸರ್ ಎಲ್ಲ. ಮತ್ತೆ ಇಲ್ಲಿ ನಮಗೆ ಸ್ಪೋರ್ಟ್ಸ್ ಎಲ್ಲ ಮಾಡಿದರು. ಮತ್ತೆ ಇಲ್ಲಿ ಗ್ರ್ಯಾಂಡ್ ಆಗಿ ಇದು ಮ್ಯಾಟ್ ಕಬಡ್ಡಿ ಮಾಡಿದ್ರು. ಎಲ್ಲಿ ಸಹ ಮಾಡಲಿಲ್ಲ ಇಷ್ಟು ಗ್ರ್ಯಾಂಡ್ ಆಗಿ ಮ್ಯಾಟ್ ಕಬಡ್ಡಿ ಎಲ್ಲ. ಹಂಗೆ ಅಷ್ಟೇ ನಮ್ಮ.
ಮತ್ತೆ ಸರ್ ಹೇಳಿದ ನಾವು ಹೇಳಿದ ಹಾಗೆ ಎಲ್ಲ ಮಾಡ್ತಾ ಇದ್ದಾರೆ. ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ನಾವು ಎಂತ ಹೇಳಿದ್ರು ಅದು ಮಾಡುವ ಇದು ಮಾಡುವ ಅಂತ ಹೇಳಿದ್ರೆ ಅದಕ್ಕೆ ಕೂಡ ಎಲ್ಲದಕ್ಕೆ ರೆಡಿ ಇದ್ದಾರೆ. ಹಾಗೆ ಮತ್ತೆ ನಾವು ಪ್ರೈಸ್ ಎಂತೆಲ್ಲ ಇಡುವ, ಅದಕ್ಕೆ ಟ್ರೋಫಿ ಇಡುವ, ಎಲ್ಲದಕ್ಕೂ ರೆಡಿ ಇದ್ದಾರೆ ಸರ್. ನಮ್ಗೆ ಅವರನ್ನು ಪ್ರಾಂಶುಪಾಲರಾಗಿ ಒಂದು ಇದ್ದಾರೆ ಇಲ್ಲಿ. ಬಹಳ ಖುಷಿ ಆಗ್ತಿದೆ ಇಲ್ಲಿ. ಇಲ್ಲಿಂದ ಇಲ್ಲೊಂದು ತುಂಬಾ ಪ್ರೋತ್ಸಾಹ ಇದೆ ನಮಗೆ ಸ್ಪೋರ್ಟ್ಸ್ ಅಲ್ಲಿ. ಯಾವುದೇ ಮೊನ್ನೆ ಮ್ಯಾಟ್ ಕಬಡ್ಡಿ ಆದಾಗ ಕೂಡ ಯಾರು ಇಲ್ಲಿ ಮಾಡ್ತಾ ಇರ್ಲಿಲ್ಲ ಹಾಗೆಲ್ಲ. ಇಲ್ಲಿ ಪ್ರಥಮ ಬಾರಿಗೆ ಮ್ಯಾಟ್ ಕಬಡ್ಡಿ ಎಲ್ಲ ಆಗಿ ತುಂಬಾ ಸಂತೋಷ ಆಗಿದೆ ಎಲ್ಲರಿಗೂ. ಕೊಟ್ಟ ಮಾತು ತಪ್ಪಲಿಲ್ಲ ಸರ್. ಒಂದು ಸಂದರ್ಭದಲ್ಲಿ ಮಾತು ಹೇಳಿದ್ರು, ಮ್ಯಾಟ್ ಕಬಡ್ಡಿ ಪಂದ್ಯಾಟ ಆಯೋಜನೆ ಮಾಡ್ತೇನೆ ಅಂತ. ಆ ಮಾತನ್ನು ಉಳಿಸಿಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು.
ನಿಮ್ಮ ಕಾಲೇಜಿನಲ್ಲಿ ಶೈಕ್ಷಣಿಕ ಪ್ರಗತಿ ಹೇಗಿದೆ?
ಸರ್, ನಮ್ಮ ಕಾಲೇಜಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಇದ್ರೂ ಕೂಡ ಬಹಳಷ್ಟು ಶೈಕ್ಷಣಿಕವಾಗಿ ಪ್ರಗತಿಯನ್ನ ಸಾಧಿಸಿದೆ. ಸಾಕಷ್ಟು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದಾರೆ. ಒಬ್ಬ ವಿದ್ಯಾರ್ಥಿ ರ್ಯಾಂಕ್ ಕೂಡ ಬಂದಿದ್ದಾಳೆ, ಸ್ಟೇಟ್ ಲೆವೆಲ್ 7th rank ಕೂಡ ಬಂದಿದ್ದಾಳೆ. ಬಹಳಷ್ಟು ಉತ್ತಮವಾದಂತಹ ಸಾಧನೆಯನ್ನ ನಮ್ಮ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಇದರಲ್ಲಿ ಉಪನ್ಯಾಸಕರ ತಂಡ ಬಹಳ ಮುಖ್ಯವಾಗಿ ಕೆಲಸ ಮಾಡ್ತಾ ಇದೆ, ಸಾಕಷ್ಟು ಶ್ರಮಿಸ್ತಾ ಇದ್ದಾರೆ. ಪ್ರತಿಯೊಬ್ರು ಕೂಡ ಶೈಕ್ಷಣಿಕದ ಜೊತೆಗೆ ಇತರ ಚಟುವಟಿಕೆಗಳಿಗೂ ಕೂಡ ಬಹಳಷ್ಟು ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಅದಲ್ಲದೆ ಕೂಡ ಪ್ರತಿಯೊಬ್ರು ಕೂಡ ಯಾವ ರೀತಿಯಾಗಿ ತಮ್ಮ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ತಾಯಿ ಮೊದಲನೇ ಗುರು ಆದ್ರೆ ಶಿಕ್ಷಕಿ ಎರಡನೇ ತಾಯಿ ಅಂತೆ ಮಕ್ಕಳನ್ನ ಸಂಭಾಳಿಸ್ತಾ ಇದ್ದಾರೆ. ವಿಶೇಷ ತರಗತಿಗಳನ್ನ ಬೆಳಗ್ಗೆ ಮತ್ತು ಸಂಜೆಗಳಲ್ಲಿ ತಗೊಳ್ತಾರೆ. ಅದರಲ್ಲೂ ಯಾವ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಸಾಧನೆಯಲ್ಲಿ ಬಹಳ ಹಿಂದೆ ಇದ್ದಾರೆ, ಆ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ, ಒತ್ತನ್ನ ನೀಡ್ತಾ ಇದ್ದಾರೆ. ಅವರಿಗೆ ಬಹಳಷ್ಟು ಪ್ರೀತಿಯಿಂದ ಅವರಿಗೆ ಶಿಕ್ಷಣದಲ್ಲಿ ಆಸಕ್ತಿ ಬರುವಂತೆ ಮೂಡಿಸುವಂತ ಕೆಲಸವನ್ನ ಇಡೀ ಟೀಮ್ ಮಾಡ್ತಾ ಇದೆ. ಇದು ಉಪ್ಪಿನಂಗಡಿ ಕಾಲೇಜು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಹೆಮ್ಮೆ ಅಂತ ಹೇಳಲಿಕ್ಕೆ ನನಗಿಷ್ಟ ಆಗ್ತಾ ಇದೆ.
ನಮ್ಮ ಕಾಲೇಜಿನ ಕಾಮರ್ಸ್ ವರ್ಕ್ಶಾಪ್ ಹೇಗೆ ನಡೀತಾ ಇದೆ?
ನಮ್ಮ ಕಾಲೇಜಿನಲ್ಲಿ ಇಲ್ಲಿಯವರೆಗೆ 2ರಿಂದ 3 ಬಾರಿ ಕಾಮರ್ಸ್ ವರ್ಕ್ಶಾಪ್ ನಡೀತಾ ಇದೆ. ಎಲ್ಲ ಪ್ರಭಾವಾನ್ವಿತ ಲೆಕ್ಚರ್ಸ್ ಗಳು ಬಂದು ನಮಗೆ ಕಾಮರ್ಸ್ what next ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು, ಈಗ ಸೆಕೆಂಡ್ PUC ಆದ ನಂತರ ಕಾಮರ್ಸ್ ಅಲ್ಲಿ ಯಾವ ಕೋರ್ಸ್ ಅನ್ನು ನಾವು ತಕೊಂಡು ನಮ್ಗೆ ಎಷ್ಟು ಸ್ಯಾಲರಿ ಸಿಗ್ತದೆ ಮತ್ತೆ ಯಾವ ರೀತಿ ಕೋರ್ಸ್ ನಮ್ಗೆ ಒಳ್ಳೇದಂತೆಲ್ಲ ಮಾಹಿತಿ ನೀಡ್ತಿದ್ದಾರೆ. ಇದರಿಂದ ಕಾಮರ್ಸ್ ನಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ತುಂಬಾ ಉಪಯುಕ್ತವಾಗಿದೆ. ನಾವು ಸೆಕೆಂಡ್ PU ಆದ್ಮೇಲೆ ಯಾವ ಕೋರ್ಸ್ಗೆ ಹೋಗ್ಬೋದು ಅನ್ನುವಂತಹ ನಮಗೆ ಒಂದು ನಾಲೆಜ್ ಸಿಕ್ಕಿದೆ. ಇದರಿಂದ ಇಲ್ಲಿ ಕಾಲೇಜಿನಲ್ಲಿ ಕೂಡ ನಮಗೆ ಅಷ್ಟೇ ಹೆಲ್ಪ್ ಮಾಡ್ತಿದ್ದಾರೆ. ಕಾಮರ್ಸ್ ಲೆಕ್ಚರ್ಸ್ ನವರು ಕೂಡ ನಾವು ಕಾಮರ್ಸ್ ತಕೊಂಡ ನಂತರ ಈಗ ಏನ್ ಮಾಡ್ಬೋದು ಅದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿಯನ್ನು ನೀಡ್ತಿದ್ದಾರೆ.
ನಿಮ್ಮ ಬೆಳವಣಿಗೆಗೆ ಲೆಕ್ಚರ್ಸ್ಗಳು ಹೇಗೆ ಸಪೋರ್ಟಿವ್ ಆಗಿದ್ದಾರೆ?
ನಮ್ಮ ಲೆಕ್ಚರ್ಸ್ನವರ ಬಗ್ಗೆ ಹೇಳುವುದಾದ್ರೆ, ನಮ್ಮ ಎಲ್ಲ ಪಠ್ಯ ವಿಷಯದಲ್ಲಾಗಿರ್ಬಹುದು, ಪಠ್ಯೇತರ ವಿಷಯಗಳಲ್ಲಾಗಿರ್ಬೋದು ತುಂಬಾ ನಮಗೆ ಸಹಾಯ ಮಾಡ್ತಾರೆ. ಅಜ್ಞಾನ ತುಂಬಿದ ನಮ್ಮ ಬಾಳಿನಲ್ಲಿ ಜ್ಞಾನದ ಸುಧೆಯನ್ನು ಚೆಲ್ಲಿ ನಮ್ಮನ್ನೊಂದು ದೇಶದ ಸತ್ಪ್ರಜೆಯನ್ನಾಗಿ ಮಾಡಿದವರು ನಮ್ಮ ಲೆಕ್ಚರ್ಸ್ಗಳು. ಎಲ್ಲಾ ವಿಷಯದಲ್ಲಿ ಕೂಡ ನಮ್ಗೆ ಸಪೋರ್ಟ್ ಮಾಡ್ತಾರೆ. ಎಲ್ಲ ತುಂಬಾ ಪಠ್ಯೇತರ ವಿಷಯಗಳು ಬಂದ್ರು ಕೂಡ ಅವರಿಗೆಷ್ಟು ಅವರು ಬ್ಯುಸಿಯಲ್ಲಿ ಇದ್ರು ಕೂಡ ಸಹ ನಮ್ಗೆಲ್ಲ ಸಪೋರ್ಟ್ ಮಾಡ್ತಾರೆ. ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿ ಇರುವಂತಹ ಪ್ರತಿಭೆಗಳನ್ನ ಅವರು ಗುರುತಿಸ್ತಾರೆ. ತಾಯಿ ಜನ್ಮವನ್ನು ನೀಡಿದ್ರೆ ಲೆಕ್ಚರ್ಗಳು ನಮ್ಗೆ ಜೀವನವನ್ನೇ ನೀಡ್ತಾರೆ. ಹಾಗೆ ನಮಗೆ ಸಪೋರ್ಟಿವ್ ಮಾಡ್ತಾರೆ. ಅವರ ಸ್ವಂತ ತಾಯಿಯಂತೆ ನಮ್ಮ ನೋಡಿಕೊಳ್ತಾರೆ. ಪ್ರತಿಯೊಂದು ಪಠ್ಯ ವಿಷಯದಲ್ಲಾಗಿರ್ಬಹುದು, ನಮಗೆ ಯಾವುದೇ ಸಮಸ್ಯೆ ಬಂದಾಗ ಕೇಳಿ ಮಕ್ಕಳೇ, ಏನು ಹೆದರಬೇಡಿ, ಕೇಳಿ ಅಂತ ಹೇಳಿ ತುಂಬಾ ಚೆನ್ನಾಗಿ ನಮ್ಗೆ ಹೇಳಿಕೊಡ್ತಾರೆ. ಪಠ್ಯೇತರ ವಿಷಯದಲ್ಲಾಗಿರ್ಬಹುದು, ಪ್ರತಿಯೊಂದು ವಿದ್ಯಾರ್ಥಿಗಳಲ್ಲಿರುವಂತಹ ಪ್ರತಿಭೆಯನ್ನು ಗುರುತಿಸಿ ಅವರ ಪ್ರತಿಭೆಯನ್ನು ಎತ್ತಿ ಹಿಡಿಯಲಿಕ್ಕೆ ನಮ್ಮ ಲೆಕ್ಚರ್ಗಳು ಸಹಾಯ ಮಾಡ್ತಾರೆ. ನಿಜವಾಗ್ಲೂ ನಮಗೆ ನಮ್ಮ ಲೆಕ್ಚರ್ಗಳು ತಾಯಿ ಇದ್ದಂತೆ, ಅವರನ್ನು ನಮ್ಗೆ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. Thank you.
ನಿಮ್ಮ ಕಾಲೇಜಿನಲ್ಲಿ NSS ಘಟಕ ಹೇಗೆ ಕಾರ್ಯಾಚರಣೆ ನಡೀತಾ ಇದೆ?
NSS ಘಟಕದಲ್ಲಿ ನಮಗೆ ವಾರ ವಾರ ಶನಿವಾರ ಶನಿವಾರ ನಮಗೆ NSS ಎಂದು ಸ್ವಲ್ಪ ಶ್ರಮದಾನ ಇರ್ತದೆ. ಮತ್ತೆ ನಮಗೆ ಬೇಕಾದ ಕಲ್ಚರಲ್ ಎಲ್ಲ ಸಾಂಸ್ಕೃತಿಕ ಎಲ್ಲ ಮಾಡ್ತಾರೆ. ಹೋದ ವರ್ಷ ನಮಗೆ ಕ್ಯಾಂಪ್ ಇತ್ತು, ಕೆಮ್ಮಾರದಲ್ಲಿತ್ತು. ಅದನ್ನೆಲ್ಲ ನಾವು ಅಚ್ಚುಕಟ್ಟಾಗಿ ಮಾಡಿ ನಂತರ ಈ ವರ್ಷ ನಮಗೆ ಇಂಟರ್ನ್ಯಾಷನಲ್ ಕ್ಯಾಂಪಿಗೆ ಸೆಲೆಕ್ಟ್ ಮಾಡಲಿಕ್ಕೆ ಇತ್ತು ಕಾಲೇಜಿನಿಂದ ಒಬ್ಬರು. ಅದರಲ್ಲಿ ನಾನು ಸೆಲೆಕ್ಟ್ ಆಗಿದ್ದೆ. ಬೆಂಗಳೂರಿನಲ್ಲಿ ನಡೆದದ್ದು. ಅಲ್ಲಿ ತುಂಬ ಎಲ್ಲ ಇದಾಗಿ ನಾವು ಕಾಲೇಜಿಗೆ ಹೆಸರನ್ನು ಉಳಿಸಿದ್ದೇವೆ. ಎಲ್ಲ NSS ಘಟಕ ತುಂಬ ಒಳ್ಳೆಯ ಇದು ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಕಾಲೇಜಿನಲ್ಲಿ NSS ಕಾರ್ಯನಿರ್ವಹಣೆ ಮಾಡುತ್ತಿರುವವರು ರಮೇಶ್ ಸರ್ ಮತ್ತು ಮಂಜುಳಾ ಮ್ಯಾಮ್ ಅಂತ. ಅವರು ತುಂಬ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ನಮ್ಮನ್ನೆಲ್ಲರನ್ನು NSS camp, ಸಾಧಾರಣ ನಮ್ಮ ಕಾಲೇಜಿನಲ್ಲಿ NSS ಕ್ಯಾಂಪಿನಲ್ಲಿ 100ರಿಂದ 150 ಮಂದಿ ಸೇರಿದ್ದೇವೆ. ಎಲ್ಲರೂ NSS ಕ್ಯಾಂಪನ್ನು ಎಲ್ಲರೂ ಶನಿವಾರ ಶನಿವಾರ ಪ್ರೋಗ್ರಾಮ್ಗೆ ಎಲ್ಲರೂ ಹಾಜರಾಗ್ತಾರೆ. Thank you.
ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ನೀವು. ನಿಮ್ಮ ಕಾಲೇಜಿನ ಮಕ್ಕಳ ಸ್ಟ್ರೆಂತ್ ಸಂಖ್ಯೆ ಎಷ್ಟಿದೆ ಈಗ?
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪ್ಪಿನಂಗಡಿಯು ಒಂದು ಗ್ರಾಮೀಣ ಪ್ರದೇಶದಲ್ಲಿದ್ದು ಸುತ್ತಮುತ್ತಲಿನ ಸುಮಾರು 15ಕ್ಕಿಂತಲೂ ಅಧಿಕ ಹೈಸ್ಕೂಲಿನ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಗೆ ಬರ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶದ ಎಲ್ಲ ವಿದ್ಯಾರ್ಥಿಗಳು ಸೇರಿ ಈ ವರ್ಷ ನಮ್ಮದು 800ಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಜ್ಞಾನಾರ್ಜನೆಯನ್ನು ಮಾಡುತ್ತಿರುವಂಥದ್ದು ನಮ್ಮ ಇಡೀ ಜಿಲ್ಲೆಯಲ್ಲೇ ಒಂದು ಅತ್ಯಂತ ಹೆಚ್ಚು ಸಂಖ್ಯೆಗಳಿರುವಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂದರೆ ನಮ್ಮದು ಎನ್ನುವಂತಹ ಹೆಗ್ಗಳಿಕೆಗೆ ನಮ್ಮ ಸಂಸ್ಥೆಯು ಪಾತ್ರವಾಗಿದೆ.
ಈಗ ಗ್ರಾಮೀಣ ಪ್ರದೇಶದಿಂದ ಬರುವ ಮಕ್ಕಳಿಗೆ ಏನೆಲ್ಲ ಸವಲತ್ತಿದೆ ಇಲ್ಲಿ?
ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಎಲ್ಲ ಖಾಸಗಿ ಕಾಲೇಜಿನ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಸಂಸ್ಥೆಯಲ್ಲಿ ನಾವು ಕಲ್ಪಿಸಿಕೊಂಡಿದ್ದೇವೆ. ಮಾನ್ಯ ಶಾಸಕರು, ಸರ್ಕಾರ ಹಾಗೂ ಕಾಲೇಜಿನ ಅಭಿವೃದ್ಧಿ ಸಮಿತಿ, ಎಲ್ಲ ಹಳೆ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳ ಪೋಷಕರು ಎಲ್ಲರೂ ಸೇರಿಕೊಂಡು ನಮ್ಮ ಸಂಸ್ಥೆಯಲ್ಲಿ ಒಂದು ಖಾಸಗಿ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ, ಕಾಲೇಜಿನ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ವಿಶೇಷವಾಗಿ ವಿಜ್ಞಾನ ವಿಭಾಗದ CET offline ಕ್ಲಾಸ್ಗಳನ್ನು ನಾವು ಮಾಡ್ತಾ ಇದ್ದೇವೆ. ಅದರಿಂದ ಪ್ರತಿ ವರ್ಷವೂ ಸಹ ಒಂದಿಬ್ಬರು ವಿದ್ಯಾರ್ಥಿಗಳು medical field, engineer field, nursing field, ಬೇರೆ ಬೇರೆ ಕ್ಷೇತ್ರಗಳಿಗೆ ನಮ್ಮ ವಿದ್ಯಾರ್ಥಿಗಳು ಹೋಗುತ್ತಿರುವಂಥದ್ದು ನಮ್ಮ ಸರ್ಕಾರಿ ಸಂಸ್ಥೆಗೆ ಒಂದು ಹೆಮ್ಮೆಯ ವಿಚಾರವಾಗಿದೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ವಿದ್ಯಾರ್ಥಿಗಳಿಗೆ ತರಗತಿ ಕೋಣೆ ಕಟ್ಟಡದ ವ್ಯವಸ್ಥೆ ಹೇಗಿದೆ ಈಗ?
ನಮಗೆ ಕಟ್ಟಡದ ಕೊರತೆ ಇತ್ತು. ಮಾನ್ಯ ಶಾಸಕರು, ಊರವರು, ದಾನಿಗಳು, ಎಲ್ಲರ ಹಳೆ ವಿದ್ಯಾರ್ಥಿಗಳು ಎಲ್ಲರ ಸಹಕಾರದಿಂದ ಸುಮಾರು 12 ಕೊಠಡಿಗಳು ಈಗಾಗಲೇ ವಿವೇಕ ಯೋಜನೆಯಡಿ ಮಂಜೂರಾಗಿದೆ. ಅದೇನೋ ಇನ್ನು ಒಂದೂವರೆ ತಿಂಗಳಲ್ಲಿ ನಾವು ಉದ್ಘಾಟನೆಗೊಳಿಸಲಿದ್ದೇವೆ. ಈ ಸಂದರ್ಭದಲ್ಲಿ ನಮಗೆ ಕೊಠಡಿಯ ಕೊರತೆ ಕಡಿಮೆಯಾಗಿದೆ. ಮುಂದಿನ ಒಂದು ಹಾಲ್, ಸಭಾಭವನದ ಒಂದು ಅಗತ್ಯತೆಯನ್ನು ನಾವು ಕಂಡಿದ್ದೇವೆ. ಅದನ್ನು ಈಗಾಗಲೇ ನಾವು ಕಾಲೇಜು ಬೆಟರ್ಮೆಂಟ್ ಕಮಿಟಿಯವರಿಗೆ ಹೇಳಿ ಈಗಾಗಲೇ ಮಾನ್ಯ ಶಾಸಕರ ಗಮನಕ್ಕೂ ನಾವು ಮನವಿಯನ್ನು ಕೊಟ್ಟಿರುತ್ತೇವೆ.
ಕಾಲೇಜ್ ಡೇ ತಯಾರಿ ಹೇಗೆ ನಡೀತಾ ಇದೆ ಈಗ?
ಕಾಲೇಜು ಡೇ ನಮ್ಮದು ಇದೇ 4ನೇ ತಾರೀಕಿನಂದು ಸಂಭ್ರಮ 2024-25 ನಡೀಲಿಕ್ಕಿದೆ. ಅದ್ಧೂರಿಯಾಗಿ ನಡೀತಾ ಇದೆ. ವಿಶೇಷವಾಗಿ ಕಾಲೇಜಿನ ಬೆಟರ್ಮೆಂಟ್ ಕಮಿಟಿಯ ಎಲ್ಲ ಸದಸ್ಯರು ಇದರಲ್ಲಿ ಸಕ್ರಿಯವಾಗಿದ್ದಾರೆ. ನಮ್ಮ ಮನೆಯ ಕಾರ್ಯಕ್ರಮ ಎನ್ನುವಂತೆ ಕಾರ್ಯಾಧ್ಯಕ್ಷರು ಶಾಸಕರ ಸಲಹೆ ಸೂಚನೆಗಳನ್ನು ಕೇಳಿಕೊಂಡು ಅತ್ಯಂತ ಯಶಸ್ವಿಯಾಗಿ ನಾವು ನಡೆಸ್ತಾ ಇದ್ದೇವೆ ಸಂಭ್ರಮ 2024-25. ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಸಂಭ್ರಮಕ್ಕೆ ಬರಲಿದ್ದಾರೆ. ನಮ್ಮ ಸಂಸ್ಥೆ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ನಡೀಲಿಕ್ಕಿದೆ ಹಾಗೂ ಪ್ರತಿಭಾ ಡ್ಯಾನ್ಸ್ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಈ ಸಂದರ್ಭದಲ್ಲಿ ನಡೀಲಿಕ್ಕಿದೆ.
ಸರಿ ಸರಿ, ಓಕೆ. ನೀವು ಕ್ರೀಡೆಗೆ ಹೇಗೆ ಪ್ರೋತ್ಸಾಹ ನೀಡ್ತಾ ಇದ್ದೀರಿ ಈಗ?
ನಮ್ಮ ಸಂಸ್ಥೆ ವಿಶೇಷವಾಗಿ ಪಠ್ಯದ ಜೊತೆಗೆ ಪಠ್ಯೇತರ ವಿಷಯಗಳಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡುತ್ತಾ ಇದ್ದೇವೆ. ಎಲ್ಲ ಉಪನ್ಯಾಸಕರು ಜೊತೆಯಾಗಿಕೊಂಡು ಅವರಲ್ಲಿರುವ ಏನು ಪ್ರತಿಭೆಗಳಿದೆ ನಮ್ಮ ಉಪನ್ಯಾಸಕರಲ್ಲಿ ಅದೆಲ್ಲವನ್ನು ನಾವು ನಮ್ಮ ವಿದ್ಯಾರ್ಥಿಗಳಿಗೆ ನಾವು ಹಂಚ್ತಾ ಇದ್ದೇವೆ. ಮುಖ್ಯವಾಗಿ ಕ್ರೀಡೆ, ಸಾಹಿತ್ಯ, ಶೈಕ್ಷಣಿಕ ಕ್ಷೇತ್ರದಲ್ಲಿ ನಮ್ಮ ಸಂಸ್ಥೆ ಹೆಸರನ್ನು ಪಡೆದಿದೆ. ಕ್ರೀಡೆಯಲ್ಲಿ ನಾವು ಈಗಾಗಲೇ ಮ್ಯಾಟ್ ಕಬಡ್ಡಿ ಪಂದ್ಯಾಟವನ್ನು ನಾವು ಮೊನ್ನೆ ಆಯೋಜಿಸಿದೆವು. ಅತ್ಯಂತ ಯಶಸ್ವಿಯಾಗಿದೆ ಮತ್ತು ಇಡೀ ರಾಜ್ಯದಿಂದ ನಮಗೆ ಅದೊಂದು ಒಂದು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಇಡೀ ಊರವರು ನಮಗೆ ತುಂಬಾ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಎಲ್ಲರ ಸಹಕಾರದಿಂದ ಇದು ನಡೆದಿದೆ. ನಾವು ಸಹ ಕ್ರೀಡೆ, ಸಾಹಿತ್ಯಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನಮ್ಮ ಸಂಸ್ಥೆ ನೀಡುತ್ತಾ ಬಂದಿದೆ.
ಅಧ್ಯಕ್ಷರೇ, ಈ ಶೈಕ್ಷಣಿಕ ವರ್ಷದ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ?
ನೋಡಿ, ನಮ್ಮ ಉಪ್ಪಿನಂಗಡಿ ಸರಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ದೇವರ ದಯದಿಂದ ಮತ್ತು ನಮ್ಮ ಶಾಸಕರು, ನಮ್ಮ CDCಯ ಸದಸ್ಯರು, ನಮ್ಮ ಪ್ರಾಂಶುಪಾಲರು, ಉಪನ್ಯಾಸಕರು ಎಲ್ಲರೊಳಗೆ ಒಂದು ಸಮನ್ವಯತೆ ಇರುವ ಕಾರಣ ಮಕ್ಕಳ ಸಹಕಾರ ಕೂಡ ನಮಗೆ ಇರುವುದರಿಂದಾಗಿ ದೇವರ ದಯದಿಂದ ಚಂದ ಏನು ತೊಂದರೆ ಇಲ್ಲದೆ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ.
ಈಗ ಕಾರ್ಯಾಧ್ಯಕ್ಷರಾಗಿ ಉಳಿದ ಸದಸ್ಯರ ಸಹಕಾರ ಹೇಗೆ ಉಂಟು ನಿಮಗೆ?
ನಮಗೆ ಉಳಿದ ಸದಸ್ಯರ ಸಹಕಾರವೇ ನಮ್ಮ ಶಕ್ತಿ. ನಮ್ಮಿಂದ ಒಬ್ಬರಿಂದ ಏನು ಮಾಡಲಿಕ್ಕೆ ಯಾವುದೂ ಆಗುವುದಿಲ್ಲ. ಒಂದು ಕಡೆಯಿಂದ ನಮ್ಮ CDCಯ ಸದಸ್ಯರ ಸಹಕಾರ, ಇನ್ನೊಂದು ಕಡೆಯಿಂದ ನಮ್ಮ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರಿಂದ, ವಿದ್ಯಾರ್ಥಿಗಳು ಕೂಡಿ ನಮಗೆ ಒಳ್ಳೆ ಎಲ್ಲರ ಸಹಕಾರ, ಶಾಸಕರ ಮಾರ್ಗದರ್ಶನದಲ್ಲಿ ಇವನ್ನೆಲ್ಲ ನಾವು ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತಾ ಇದ್ದೇವೆ. ನಮಗೆ ಶಾಸಕರ ಹತ್ರ ನಾವು ಆಗಾಗ ಸಲಹೆ ಸಹಕಾರವನ್ನು ಕೇಳ್ತೇವೆ, ಅವರು ನಮಗೆ ಒಳ್ಳೆ ಮಾರ್ಗದರ್ಶನ ಕೊಡ್ತಾರೆ. ನಮಗೆ ಉಪನ್ಯಾಸಕ ವೃಂದದವರು ಇರಲಿ, ಎಲ್ಲರೊಂದಿಗೆ ಒಂದು ಸಮನ್ವಯತೆ ಇರುವ ಕಾರಣ ನಮ್ಮ ಸರ್ಕಾರಿ ಜೂನಿಯರ್ ಕಾಲೇಜು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಶೈಕ್ಷಣಿಕವಾಗಿಯೂ ಸಾಂಸ್ಕೃತಿಕವಾಗಿಯೂ ಕ್ರೀಡಾ ಮಟ್ಟದಲ್ಲಿ ಕೂಡ ಎಲ್ಲ ವಿಷಯದಲ್ಲಿ ಕೂಡ ನಾವು ಒಂದು ಸಮಾಧಾನಕರವಾಗಿದ್ದೇವೆ. ಊರಿನವರ ಸಹಕಾರ ಸಂಪೂರ್ಣವಾಗಿ ನಮ್ಗೆ ಇರುವುದರಿಂದಾಗಿ ಅದು ಕೂಡ ನಮ್ಮ ಈ ಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಕಾರಣ ಆಗಿದೆ.
ಈಗ CDC ಸದಸ್ಯರಾಗಿ ನೀವು ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದೀರಿ?
ನಾನೊಂದು ಮಹಿಳಾ CDC ಸದಸ್ಯರಾಗಿ ಇಲ್ಲಿ ಇರುವ ಗಂಡಸರ ಹಾಗೆ ಕೆಲಸ ಮಾಡ್ತಾ ಇದ್ದೇನೆ. ಮತ್ತೆ ನನಗೆ ಒಂದು ಖುಷಿಯ ವಿಷಯ ಅಂತ ಹೇಳಿದ್ರೆ, ಇಲ್ಲಿಯ ಕಾಲೇಜ್ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ನಮ್ಮ ಪ್ರಿನ್ಸಿಪಾಲರಾಗ್ಲಿ, ನಮ್ಮ ಕಾರ್ಯಾಧ್ಯಕ್ಷರಾಗ್ಲಿ, ನಮ್ಮ MLA ಅವರಾದ ಅಶೋಕ್ ಕುಮಾರ್ ರೈ ಅವರಾಗಿ, ಅವರದ್ದು ಎಲ್ಲರದ್ದು ಸಪೋರ್ಟ್ ಇಂದ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಒಂದು ಪ್ರೈವೇಟ್ ಶಾಲೆಗಿಂತ ಮೇಲ್ನ ಇದರಲ್ಲಿಯೇ ಈ ಕಾಲೇಜ್ ನಡೀತಾ ಉಂಟು. ಎಲ್ಲ ಇದು CET ಆಗ್ಲಿ ಎಲ್ಲ ಇದರಲ್ಲಿ. ಮತ್ತೆ ಇಲ್ಲಿ ಕಲ್ತ ಮಕ್ಕಳು ಡಾಕ್ಟರ್ ಆಗಿ ಹೋದವರಿದ್ದಾರೆ, ನರ್ಸಸ್ ಆಗಿ ಹೋದವರಿದ್ದಾರೆ. ಅದೆಲ್ಲ ತುಂಬಾ ಹೆಮ್ಮೆಯ ವಿಷಯ. ಮತ್ತೆ ಇಲ್ಲಿ ನಡೆಯುವ ಪ್ರೋಗ್ರಾಮ್ ಎಲ್ಲ ನೋಡಿದ್ರೆ ತುಂಬಾ ಒಳ್ಳೆಯ ರೀತಿಯಲ್ಲಿ ಎಲ್ಲಾ ಲೆಕ್ಚರ್ಸ್ ಆಗ್ಲಿ ಎಲ್ಲ ಸ್ಪಂದನೆ ಕೊಟ್ಟುಕೊಂಡು ತುಂಬಾ ಖುಷಿಯಾಗಿ ನಮ್ಮ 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 ಮನೆಯಲ್ಲಿ ನಡೆಯುವ ಒಂದು ಫಂಕ್ಷನ್ ಆಗಿ ಎಲ್ಲರೂ ಒಗ್ಗಟ್ಟಾಗಿ ನಿಂತುಕೊಂಡು ಯಾವುದೇ ಭಿನ್ನಾಭಿಪ್ರಾಯಗಳಿಲ್ಲದೆ ಖುಷಿ ಖುಷಿಯಾಗಿ ನಡೀತಾ ಇದ್ದಾರೆ. ಇಲ್ಲಿ ಪಠ್ಯ ವಿಷಯದ ಕಲಿಯುವ ವಿಷಯಗಳಲ್ಲಿ ಆದ್ರೂ ಪಠ್ಯೇತರ ವಿಷಯಗಳಲ್ಲಿ ಆದ್ರೂ ಎಲ್ಲಾ ಸ್ಟೂಡೆಂಟ್ಸ್ಗಳು ಒಳ್ಳೆ ಆಕ್ಟಿವ್ ಆಗಿದ್ದಾರೆ. ಅದಕ್ಕೆ ಕಾರಣ ನಮ್ಮ ಇಲ್ಲಿ ಪ್ರಿನ್ಸಿಪಲ್ಸ್ ಅಂಡ್ ಲೆಕ್ಚರ್ಸ್ ಆಗಿರ್ತಾರೆ. ಆದ ಕಾರಣ ತುಂಬಾ ಖುಷಿಯ ವಿಷಯ ನಮ್ಗೆ. ತುಂಬಾ ಖುಷಿ ಆಗ್ತಾ ಉಂಟು. ಇಲ್ಲಿ CDC ಸದಸ್ಯರಾಗಿದ್ದುಕೊಂಡು ನಾವು ತುಂಬಾ ಹೆಮ್ಮೆ ಪಡ್ತಾ ಇದ್ದೇವೆ ಈ ಕಾಲೇಜಿನ ವಿಷಯದಲ್ಲಿ.
ನಿಮ್ಮ CDC ಕಾಲೇಜಿಗೆ ಹೇಗೆ ಸಹಕಾರವನ್ನು ನೀಡ್ತಾ ಇದೆ?
ನಮ್ಮ CDC ಕಮಿಟಿಯು ಬಹಳ ಅತ್ಯಂತ ಬಲಿಷ್ಠವಾಗಿದೆ. ನಮ್ಮ ಶಾಸಕರಾದಂಥ ಅಶೋಕ್ ಕುಮಾರ್ ಅವರು ಅಧ್ಯಕ್ಷರಾಗಿ, ನಮ್ಮ ಅಜೀಜ್ ಬಸ್ತಿಕಾರ್ ಅವರು ಕಾರ್ಯಾಧ್ಯಕ್ಷರಾಗಿ, ಬಹಳ ಯಶಸ್ವಿ ಕಾರ್ಯಾಧ್ಯಕ್ಷರವರು, ಬಹಳ ಅತ್ಯಂತ ಎಲ್ಲರನ್ನು ಒಂದೇ ರೀತಿಯಲ್ಲಿ ತೆಗೆದುಕೊಂಡು ಪ್ರತಿಯೊಬ್ಬರಲ್ಲೂ ಮಾತಾಡುವಂಥ ಭಿನ್ನ ರೀತಿಯನ್ನು ನೋಡಿದರೆ ಈ ಒಂದು ಸಂಸ್ಥೆಯನ್ನು ಬಹಳ ಉತ್ತಮವಾಗಿ ನಡೆಸ್ತಾ ಇದ್ದಾರೆ. ಯಾರಿಗೂ ಇದುವರೆಗೂ ನನ್ನ ಅರಿವಲ್ಲಿ ಒಂದು ಬೇಸರದ ಮಾತನ್ನು ಆಡದಂಥ ನಮ್ಮ ಕಾರ್ಯಾಧ್ಯಕ್ಷರು, ಅದೇ ರೀತಿ ನಮ್ಮ ಎಲ್ಲ CDC ಸದಸ್ಯರು ಒಬ್ಬರಿಗಿಂತ ಒಬ್ಬರು ಮೇಲುಗೈರಿದ್ದಾರೆ. ನಮ್ಮ ಪದವಿ ಪೂರ್ವ ಕಾಲೇಜು ನಮ್ಮ ಖಾಸಗಿ ಕಾಲೇಜಿಗಿಂತ ಏನು ಕಮ್ಮಿ ಇಲ್ಲದ ರೀತಿಯಲ್ಲಿ ಬಹಳ ಅತ್ಯಂತ ಯಶಸ್ವಿ ಉತ್ತಮವಾದ ರೀತಿಯಲ್ಲಿ ಇಲ್ಲಿ ನಮ್ಮ ಅಧ್ಯಾಪಕರಾಗಲಿ, ನಮ್ಮ ಪ್ರಾಂಶುಪಾಲರಾಗಲಿ, ಅದೇ ರೀತಿ ವಿದ್ಯಾರ್ಥಿಗಳಾಗಿ ಬಹಳ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಲ್ಲದೆ ನಮ್ಮ ಈ ಸಲ ನೀಟ್ ಕೂಡ ಎಕ್ಸಾಮನ್ನು ಮಾಡಿಕೊಂಡು ವಿದ್ಯಾರ್ಥಿಗಳನ್ನು ಭವಿಷ್ಯತ್ತಿನಲ್ಲಿ ರೂಪಿಸುವಂಥ ಅತ್ಯಂತ ಯಶಸ್ವಿ ಕೆಲಸ ಈ ನಮ್ಮ ಕಾಲೇಜಿನ ನಡೀತಾ ಇದೆ. ನಮ್ಮ ಈ ಕಾಲೇಜಿನ CDC ಎಲ್ಲ ಸದಸ್ಯರುಗಳಿಗೂ ಹಾಗೂ ಎಲ್ಲ ಪ್ರಾಂಶುಪಾಲರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಈ ಕಾಲೇಜಲ್ಲಿ ಸೇವೆ ಮಾಡ್ಲಿಕ್ಕೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ ಸರ್?
ನಮ್ಮ ಕಾಲೇಜಲ್ಲಿ ಕೆಲಸ ಮಾಡ್ಲಿಕ್ಕೆ ತುಂಬಾ ಖುಷಿ ಅನಿಸ್ತದೆ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಲೆಕ್ಚರ್ಸ್ ಎಲ್ಲ ಒಟ್ಟಿಗೆ ಸೇರಿ ಮಕ್ಕಳ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮ ಪ್ರಾಂಶುಪಾಲರು ಕೂಡ ಅಷ್ಟೇ ನಮ್ಮೊಂದಿಗೆ ಬಹಳ ಒಳ್ಳೆಯ ಒಡನಾಟದಲ್ಲಿದ್ದಾರೆ. ಆ ಕಾರಣಕ್ಕಾಗಿ ಒಂದು ಕಾಲೇಜಿನಲ್ಲಿ ಒಂದು ಒಳ್ಳೆ ವಾತಾವರಣ ಇದೆ. ನಾವೆಲ್ಲ ಟೀಚರ್ಸ್ ಖುಷಿಯಿಂದ ಒಟ್ಟೊಟ್ಟಿಗಿದ್ದಾಗ ಮಾತ್ರ ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯ ಶಿಕ್ಷಣ ಕೊಡ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನೋಡುವಾಗ ಈ ಕಾಲೇಜಿನಲ್ಲಿ ಒಂದು ಸೇವೆ ಮಾಡ್ಲಿಕ್ಕೆ ಅಥವಾ ಒಂದು ಟೀಚಿಂಗ್ ಮಾಡ್ಲಿಕ್ಕೆ ತುಂಬಾ ಖುಷಿ ಅನಿಸ್ತದೆ. ನಾವು ಬೆಳಿಗ್ಗೆ ಎದ್ದುಕೊಂಡು ಈ ಕಾಲೇಜಿಗೆ ಬರುವಾಗ ನಮಗೆ ಒಂದು ಉತ್ಸಾಹ ಇರ್ತದೆ. I am really very glad to be here, the part of this beautiful institution. ಜೊತೆಗೆ ನಮ್ಮ ಪ್ರಾಂಶುಪಾಲರ ಬಗ್ಗೆ ಹೇಳಲೇಬೇಕು. ನಾವು ಯಾವುದೇ ಒಂದು ಒಪಿನಿಯನ್ ಹೇಳಿದ್ರು ಕೂಡ ಅದನ್ನು ಪಾಸಿಟಿವ್ ಆಗಿ ತಕೊಂಡು ಅದನ್ನು ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ಯಾವ ರೀತಿ ಅದನ್ನು ಒಳ್ಳೆ ರೀತಿಯಲ್ಲಿ ಎಕ್ಸ್ಪೋಸ್ ಮಾಡಬಹುದು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ನೋಡುವಾಗ ಈ ಸಂಸ್ಥೆ ಒಂದು ಖಾಸಗಿ ಸಂಸ್ಥೆಗಿಂತಲೂ ಕೂಡ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಅದು ಶೈಕ್ಷಣಿಕವಾಗಿರ್ಲಿ, ಜೊತೆ ಕ್ರೀಡೆ ಆಗಿರ್ಲಿ, ಮತ್ತೆ ಪಠ್ಯೇತರ ಚಟುವಟಿಕೆ ಆಗಿರ್ಲಿ, ಎಲ್ಲದರಲ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ನಾವು ಜೊತೆಗೆ ಗೂಡಿ ಕೆಲಸ ಮಾಡ್ತಾ ಇದ್ದೇವೆ. ಒಂದು ಲೆಕ್ಚರ್ಸ್ ನಾವಿದ್ದೇವೆ, ಜೊತೆಗೆ ನಮ್ಮೊಟ್ಟಿಗೆ CDC ಸದಸ್ಯರು ಪ್ರತಿಯೊಬ್ಬರು ಕೂಡ, ನಮ್ಮ ಕಾರ್ಯಾಧ್ಯಕ್ಷರಾದಂತಹ ಅಜೀಜ್ ಬಸ್ಸಿಕರ್ ಸರ್ ಬಗ್ಗೆ ಹೇಳಲೇಬೇಕು. ಪ್ರತಿದಿನ ಕೂಡ ಅವರು ಕರೆದ್ರೆ ಇಲ್ಲಿ ಬರ್ತಾ ಇದ್ದಾರೆ. ಜೊತೆಗೆ ಎಲ್ಲ ಸದಸ್ಯರು ಕೂಡ ಒಟ್ಟಿಗಿದ್ದಾರೆ. ನಮ್ಮ ಸೀನಿಯರ್ಸ್ ಲೆಕ್ಚರ್ಸ್ ನಮಗೆ ಗೈಡ್ ಮಾಡ್ತಾರೆ. ನಾವು ಆಸ್ ಯಂಗ್ಸ್ಟರ್ಸ್ ನಾವು ಕೂಡ ನಮ್ಮಿಂದ ಆಗುವ ಪ್ರಯತ್ನ ಪಡ್ತಾ ಇದ್ದೇವೆ. ಸೊ ಈ ಕಾಲೇಜಲ್ಲಿ ಕೆಲಸ ಮಾಡ್ಲಿಕ್ಕೆ ತುಂಬಾ ಖುಷಿ ಅನಿಸ್ತದೆ.